ಸ್ವಲ್ಪ ಹತ್ರ ಬನ್ನಿ. ಅಣ್ಣ, ಒಂದೇ ಒಂದು ನಿಮಿಷ.
ಸರ್, ಇಡೀ ನಮ್ಮ KR Puram ಕ್ಷೇತ್ರದಲ್ಲಿ ಈ ಜೈ ಹನುಮಾನ್ ಅಂದ್ರೆ ಎಲ್ಲರಿಗೂ ಒಂಥರ ಆಶ್ಚರ್ಯಕರವಾದದ್ದು. ಯಾಕಂದ್ರೆ ಇಲ್ಲಿ ನೆಲೆಸಿದ್ದಾರೆ ಅಂದ್ರೆ ನಾವೆಲ್ಲ ಪುಣ್ಯ ಮಾಡಿದ್ವಿ ಅಂತ ನಾವು ತಿಳ್ಕೊಬೇಕು. ಅದೇ ರೀತಿ ಈಗ ನಾವು ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ಕನ್ನಡ ರಾಜ್ಯೋತ್ಸವಕ್ಕೆ ಎಲ್ಲ ಆಟೋ ಚಾಲಕರು ಸೇರ್ಬಿಟ್ಟು ಕನ್ನಡ ರಾಜ್ಯೋತ್ಸವ ಅದ್ದೂರಿ ಮಾಡಿದ್ದೀವಿ. ಅದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಸೇವಕರಾದಂಥ ಪ್ರದೀಪ್ ಗೌಡರು, MLDC ಮುನ್ರಾಜಣ್ಣನವರು ಹಾಗೂ ನಮ್ಮ ಕಲ್ಕೆರೆ ಮಂಜಣ್ಣನವರು, ಬಾಕ್ಸರ್ ನಾಗರಾಜಣ್ಣನವರು, ಮಂಜಣ್ಣನವರು ಮತ್ತು ರಾಮಮೂರ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಮುಖರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಇದಾದ ನಂತರ ನಾವು ಲಘು ಉಪಹಾರ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿರ್ತೇವೆ. ಅದೆಲ್ಲ ಆದ್ಮೇಲೆ ನಾವು ಒಂದು ರೌಂಡ್ ಅವರಿಗೆ, MLDC ಅವರಿಗೂ ಮತ್ತು ಪ್ರದೀಪ್ ಗೌಡರಿಗೆ ನಮ್ಮ ಆಟೋದಲ್ಲಿ ಅವರು ಒಂದು ರೌಂಡ್ ITI ತನಕ ಹೋಗಿ ಬಂದು ಮತ್ತೆ ಇಲ್ಲಿ ಬಂದು ಇದು ಮಾಡಿಬಿಟ್ಟು ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ನಾವು ಹೃದಯಪೂರ್ವಕವಾಗಿ ಕೇಳ್ಕೊತೀವಿ. KR Puram ಕ್ಷೇತ್ರದ ಜನತೆಗೂ ಹಾಗೂ ಈ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹೃತ್ಪೂರ್ವಕ ವಂದನೆಗಳನ್ನು ನಾವು ತಿಳಿಸ್ತೇವೆ. ಜೈ ಹನುಮಾನ್ ಆಟೋ ಚಾಲಕರ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಮಾಡಿದ್ದೀವಿ ಅಂತ ನಾವು ಅನ್ಕೊಂಡಿದ್ದೀವಿ.
Cake, veg cake ತರ್ಸಿರೋದು ಇದೆಯಲ್ಲ.